ಮತ್ತು ಅಕಸ್ಮಾತ್ ಅವ ಸ್ಟೋರ್ ಕೀಪರ್ ಪ್ರಾಬ್ಲಮ್ ಇತ್ತಂದ್ರೆ store keeper around the clock ಅವ ಇದಿರ್ಬೇಕಲ್ಲ, ಇಬ್ಬ ಇಬ್ಬರು ಮೂರು ಜನ ಸ್ಟೋರ್ ಕೀಪರ್, ಎರಡು ಮೂರು ಕೀ ಇಟ್ಕೊಂಡು ನೀವು ತಯಾರಿರ್ಬೇಕಲ್ಲ. What is the hand?
Sir, ಇದಕ್ಕಿಂತ ಫಸ್ಟ್ ಇಲ್ಲಿ ಬಂದು ಪೇಷಂಟ್ ಬಂದ್ಕೊಳ್ಳೋದು.
ಡೈರೆಕ್ಟರ್ ಹೇಳಿದ್ದು ನಾವು ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ, ಸ್ಪೆಷಲ್ ವಾರ್ಡು ಕ್ರಿಯೇಟ್ ಮಾಡಿದ್ದೀವಿ ಅಂತ. ನೀವು ನನ್ನ ಗಮನಕ್ಕೆ ತೊಗೊಂಬಂದಿದ್ದರೆ ನಾನು ಅದನ್ನು ತಕ್ಷಣ ವಿಚಾರಿಸ್ತೀನಿ. ಅಗತ್ಯ ಬಿದ್ದರೆ ಇದಕ್ಕೆ ಸಂಬಂಧಿಸಿದಂಥ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೂ ಮಾತನಾಡ್ತೇನೆ. ದುರ್ದೈವದಿಂದ ಇತ್ತೀಚೆಗೆ ಆ ರೀತಿಯ ಕಂಪ್ಲೇಂಟ್ಗಳು ಭಾಳ ಬರ್ತಾಯಿದೆ, ಔಷಧಿಗಳನ್ನು ಬರೆದು ಕೊಡ್ತಾ ಇದ್ದಾರಂತೆ. ನಾನು ಮೊನ್ನೆನೂ ಡೈರೆಕ್ಟ್ರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಡೈರೆಕ್ಟರ್ ಪಕ್ಕದಲ್ಲೇ ಇದ್ದಾರೆ. ಉಳಿದ ಯಾವುದೇ ವಿಷಯವನ್ನು ನಾನಿಲ್ಲಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ಈ ಸಂದರ್ಭ ಯಾವುದೇ ಬೇರೆ ಕಾಮೆಂಟ್ಗಳನ್ನು, ಪೊಲಿಟಿಕಲ್ ಕಾಮೆಂಟ್ಗಳನ್ನು ಮಾಡುವಂಥದ್ದಲ್ಲ. ಹಾಗಾಗಿ ನಾನು ಯಾವ ವಿಷಯ ಬಗ್ಗೆ ಮಾತಾಡೋದಿಲ್ಲ. ಆದರೆ ಭಾಳ ಗಂಭೀರವಾಗಿ ಇದನ್ನು ಡೈರೆಕ್ಟ್ರು ಮತ್ತು ಇತರ ಅಧಿಕಾರಿಗಳು ಪರಿಗಣಿಸಬೇಕು. ನಮ್ಮ ಕಚೇರಿಗೂ ಇತ್ತೀಚೆಗೆ ಚೀಟಿ ಬರೆದು ಕೊಡ್ತಾ ಇದ್ದಾರೆ ಅನ್ನೋಂಥ ದೂರುಗಳು ಭಾಳ ಬರ್ತಾಯಿದೆ. ನಾನು ಡೈರೆಕ್ಟರ್ ಗಮನಕ್ಕೂ ತೊಗೊಂಬಂದಿದ್ದೀನಿ. ಇವತ್ತು ಬೆಳಿಗ್ಗೆ ಡೈರೆಕ್ಟರ್ ನನಗೆ ಫೋನ್ ಮಾಡಿ ಫಸ್ಟ್ ಇನ್ಫಾರ್ಮೇಷನ್ ಅವರೇ ಕೊಟ್ಟರು, ಹಿಂಗೆ ಬಂದಿದ್ದಾವೆ ಪೇಷಂಟು, ನಾವೊಂದು ವಾರ್ಡು ಕ್ರಿಯೇಟ್ ಮಾಡಿ ಎಲ್ಲ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಂತ. ಅಕಸ್ಮಾತಾಗಿ ಈಗೇನಾದರೂ ತಪ್ಪಾಗಿದ್ದರೆ ಮುಂದಂತೂ ನೀವು ತಕ್ಷಣ ಅದನ್ನೆಲ್ಲ ಸರಿ ಮಾಡಿರಿ ಮತ್ತು ನೀವು ಪರ್ಸ್ನಲಿ ಗಮನ ಕೊಟ್ಟು ಸರಿ ಮಾಡಿರಿ. ಉಳಿದಂತೆ ಓವರಾಲ್ ಈಗೇನು ಸ್ವಲ್ಪ ಪುನಃ ಮಧ್ಯೆ ಒಂದು ನಾಲ್ಕೈದು ವರ್ಷಗಳ ಕಾಲ ಕಿಮ್ಸ್ದಲ್ಲಿ ಕರ ಕೆ ಎಮ್ ಸಿಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಆಗ್ತಾಯಿದೆ ಅನ್ನೋಂಥ ಒಪಿನಿಯನ್ ಬಂದಿತ್ತು. ಆದರೆ ಇತ್ತೀಚೆಗೆ ಈ ಚೀಟಿ ಬರೆದು ಕೊಡುವಂಥದ್ದು ಜಾಸ್ತಿ ಆಗಿದೆ. ಯಾಕಂತ ನಾವೊಂದು ರಿವ್ಯೂ ಮೀಟಿಂಗ್ ಮಾಡಿ ನಾವು ವಿಚಾರಿಸ್ತೀವಿ. ಡೈರೆಕ್ಟರ್ ಹೇಳಿದ್ದು ನಾವು ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತಾಯಿದ್ದೀವಿ, ಸ್ಪೆಷಲ್ ವಾರ್ಡು ಕ್ರಿಯೇಟ್ ಮಾಡಿದ್ದೀವಿ ಅಂತ. ನೀವು ನನ್ನ ಗಮನಕ್ಕೆ ತೊಗೊಂಬಂದಿದ್ದು.